ವಿಧಾನಸಭೆಯಲ್ಲೂ ಕೂಡ ಮಾತಾಡಿದ್ವಿ. ಇವತ್ತು ಹಿಂದೂಗಳ ಕೇಂದ್ರ ಪದೇ ಪದೇ ಮಾಡ್ತಾ ಯೂಟ್ಯೂಬ್ ಮೂಲಕ ಎಲ್ಲೋ ಹಿಂದೂಗಳ ಭಾವನೆಗಳನ್ನ ಕೆರಳಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಎಲ್ಲ ಪಕ್ಷ ಸದಸ್ಯರಿಗೆ ಈಗಾಗಲೇ ಬಂದಿದ್ದಾರೆ. ನಮ್ಮ ವಿರೋಧ. ದಯಮಾಡಿ ಇದನ್ನು ಸ್ಟಾಪ್ ಮಾಡಬೇಕು ಮುಖ್ಯಮಂತ್ರಿಗಳು. ಒಂದಲ್ಲ ಎರಡಲ್ಲ, ಕಳೆದ ಒಂದು ತಿಂಗಳಿಂದ ಬರೀ ಬರ್ಸ್ಗಳು, ಒಂದಲ್ಲ ಎಲ್ಲ 17 18 ಗುಂಡಿಗಳು ತೆಗೆಯೋದು, ಅನನ್ಯ ಅವ್ರನ್ನ ಡೂಪ್ಲಿಕೇಟ್ ಇಲ್ಲವೇ ಇಲ್ಲ. ಈ ಥರ ಮಾಡಿದ್ರೆ ಎಲ್ಲ ಲಕ್ಷಾಂತರ ಜನ ಹಿಂದೆ ಕೆಲಸ ಮಾಡಿ ಇದನ್ನ ನಾವೆಲ್ಲ ಕೂಡಿಸ್ಬೇಕು. ಅದಕ್ಕೋಸ್ಕರ ನಾವು 400 ಕಾರುಗಳಲ್ಲಿ ಇವತ್ತು ನಮ್ಮ ಬಸವ ರವಿ ಸುಬ್ರಹ್ಮಣ್ಯ ಬಂದಿದ್ದಾರೆ, ನಮ್ಮ ವಿಜಯನಗರದ ರವೀಂದ್ರ ಅವರು, ನಮ್ಮ ಎಲ್ಲ ಉಮೇಶ್ ಎಲ್ಲ ಕೂಡ ಬಂದಿದ್ದಾರೆ. ನಾವು ಯೂಟ್ಯೂಬ್ ಬೇರೆ ಬೇರೆ ಮಾಡಿದ.
ಸರ್, 2023 ಡಿಸೆಂಬರ್ ಈ ಬುರುಡೆ ಪ್ಲಾನ್ ಮಾಡ್ಕೊಂಡಿದ್ದು. ಈಗ ಅವರ ಮುಖವಾಡಗಳು ಜೊತೆಗೆ ಸುಳ್ಳಿನ ಕತೆಗಳು ಹೊರಗೆ ಹೊರಡ್ತಾ ಇದೆ. ಆರಂಭಿಕ ಹಂತದಲ್ಲಿ ಆತನನ್ನ ವಿಚಾರಣೆ ಮಾಡಿ ಆಗಿ ಇದೆಲ್ಲ ಆರಂಭದಲ್ಲೇ ಗೊತ್ತಾಗ್ತಾ ಅಂತ.
ಈಗ ಅವನೆಲ್ಲ ಯಾವುದೋ ಬುರುಡೆ ತಗೊಂಬಂದ ಅಂತ ಅನ್ಬಿಟ್ಟು ಆ ಬುರುಡೆ ಗುಂಡಿಗಳನ್ನ ಅಗೆಯೋದು, ಅವನು ಯಾರು, ಅವ್ನ ಬ್ಯಾಕ್ಗ್ರೌಂಡ್ ಏನಿದೆ, ಇದನ್ನ ಫಸ್ಟ್ ಮೊದಲು ಮಾಡಬೇಕಾಗಿತ್ತು. ಇದು ಬಿಟ್ಟು ಎಲ್ಲೋ ಒಂದ್ ಕಡೆ ತಿಂಗಳು ಮುಖ್ಯಮಂತ್ರಿ SIT ಕೊಟ್ಟ ಮೇಲೆ SIT ಕೊಟ್ಟಕ್ಕೆ ಯಾರು ಸಪೋರ್ಟ್ ಮಾಡಿದ್ದು? ಮುಖ್ಯಮಂತ್ರಿಗಳ ಎಡಗೈಗಳು ಬಿ ಏನಿದೆ ಇವೆಲ್ಲ ನಗರ ನಕ್ಸಲೈಟ್ಸ್ಗಳು ಎಲ್ಲರೂ ಕೂಡ ಮುಖ್ಯಮಂತ್ರಿ ಏನು ಕೊಟ್ಟರು SIT ಯಾವ ಮಾಡಲಿ ಗೊತ್ತಾಗ್ತಿದೆ. ಅಂದ್ರೆ ಯಾರು ಸಪೋರ್ಟಿಂಗ್ ಯಾರು? ಬರೀ ಆಕ್ಟರ್ಸ್ ಮಾತ್ರ ಸಿಗಾಕೊಂಡಿರೋದು ಇವಾಗ. ಯಾರು ಆಕ್ಟಿಂಗ್ ಮಾಡಿ ಸಿಗಾಕೊಂಡು ಇದರಿಂದ ಯಾರು ಯಾರು ಪ್ರೊಡ್ಯೂಸರ್ ಡೈರೆಕ್ಟರ್ಗಳು ಅಷ್ಟು ಹಿಡಿದು ಅವ್ರನ್ನ ಮಟ್ಟ ಹಾಕ್ಬೇಕು ಅಂತ ಮುಖ್ಯಮಂತ್ರಿಗಳು ಮನವಿ ಮಾಡ್ತಾರೆ.
ಅಲ್ಲ, ಓಕೆ ಓಕೆ, ನನ್ನ ನಂಬರ್ ಸರ್. ಈಗ ಆರಂಭದಲ್ಲಿಯೇ ಈಗ SIT ರಚನೆ ಆಗಬೇಕು ಅಂತಂದ್ರೆ ಎಡಪಂಥೀಯರ ಒತ್ತಡ ಇತ್ತು, ಪ್ರಭಾವ ಬೀರ್ತು.
DC ಆಗಿದ್ರು ಸಂದಿಲ್ ಅವರು. ಇವರು ಇವಾಗ ಕಾಂಗ್ರೆಸ್ ಅಲ್ಲಿ ಇವಾಗ ಸಪೋರ್ಟ್ ಮಾಡಿದ್ದಾರೆ. ಇವತ್ತು DMKನಲ್ಲಿ ಇವಾಗ ಅವರು MP ಆಗಿದ್ದಾರೆ. ಮಂಗಳೂರಿಗೆ ಬಂದಾಗ ಏನೇನು ಕೆಲಸ ಕಳೆದ ಒಂದು ವರ್ಷದಿಂದ ಮಾಡ್ಕೊಂಡ್ಬರ್ತಾರೆ. ಡೆಲ್ಲಿನಲ್ಲಿ ಮೀಟಿಂಗ್ಗಳು ಇವ್ರು ಯಾರ್ಯಾರು ಸಪೋರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. ತಗೊಂಡೋಗಿ ಕೇರಳಕ್ಕೆ ತಗೊಂಡೋಗಿ ಒಬ್ಬ ತಗೊಂಡು ಹೋಗ್ತಾನೆ, ಕೇರಳ ಟ್ರೈ ಮಾಡ್ತಾರೆ. ಸರ್ಕಾರ ಧರ್ಮ ಯಾರ ಹೆಣ್ಮಕ್ಳು ಬಂದ್ರೆ ಅವ್ರಿಗೆ ರೇಪ್ ಆಗುತ್ತೆ, ಅತ್ಯಾಚಾರ ಆಗುತ್ತೆ, ಅವ್ರ ವರದಿ ಆಗುತ್ತೆ. ಎಲ್ಲವೂ ಕೂಡ ಈ ಹಿಂದೂ ಸಂಘಟನೆಗಳು ಯಾರ್ಯಾರು ಒಂದು ಶ್ರದ್ಧಾಗಳಿದೆ ಮಾಡುವಂಥ ಕೆಲಸ ಮಾಡಿ ದಯಮಾಡಿ NIA ಕೊಡಬೇಕು, NIA ಕೊಡಬೇಕು, ಕೊಡಬೇಕು ಅಂತ ಆಗ್ರಹ ಮಾಡ್ತೀವಿ.
ಎಸ್.